ಮನವಿಯನ್ನ ಸಲ್ಲಿಸಿದ್ದಾರೆ.
ಮನವಿ ವಿಷಯ ಏನಪ್ಪ ಅಂದ್ರೆ, ಈಗ ಯುದ್ಧ ಶುರು ಆದ್ರೆ, ಈಗ ನಾವು ರೈತರು ಯಾವಾಗಲೂ ಚಳವಳಿ ಮಾಡ್ತಾ ಇದ್ವಿ, ರಸ್ತೆ ತಡೆ, ರೈಲ್ ತಡೆ, ಬೇರೆ ಏನಾದ್ರು ಪ್ರತಿಭಟನೆ ಮಾಡ್ತಿದ್ವಿ. ಯುದ್ಧ ಶುರು ಆದ್ರೆ ಅದನ್ನ ನಿಲ್ಲಿಸ್ತೀವಿ. ಯಾವ ಇಲಾಖೆಗೆ ಮನವಿ ಕೊಡ್ಬೇಕು, ಇಲಾಖೆ ಮೇಲೆ ಚಳವಳಿ ಮಾಡ್ಬೇಕಾಯ್ತು, ಅವ್ರಿಗೆ ಹೋಗಿ ಮನವಿ ಕೊಡ್ತೀವಿ. ಪೊಲೀಸರಿಗೆ ಜಾಸ್ತಿ ಕೆಲಸ ಕೊಡಲ್ಲ. ಯಾಕೆಂದ್ರೆ ರಸ್ತೆ ತಡೆ ಮಾಡಿದ್ರೆ ನೂರು ಜನ ಇನ್ನೂರು ಜನ ಪೊಲೀಸವ್ರು ಬಂದು ನಮ್ಮ ರಕ್ಷಣೆಗೆ ನಿಂತ್ಕೊತಿದ್ರು, ಮತ್ತೆ ಬೇರೆ ನಾಗರಿಕರ ರಕ್ಷಣೆಗೆ ನಿಂತ್ಕೊತಿದ್ರು. ಅದನ್ನ ನಾವು ಮಾಡಲ್ಲ. ರಸ್ತೆ ತಡೆ ಆಗಲಿ, ರೈಲು ತಡೆ ಆಗಲಿ, ನಾವು ರಾಷ್ಟ್ರ ಮಟ್ಟದಲ್ಲಿ ಬೇರೆ ರೀತಿ ಘೋಷಣೆ ಕೂಕೊಂಡು.
ಪಿಓಕೆ ಬಿಟ್ಟುಕೊಡೋದು, ಸಿಂಧೂ ನದಿ ನೀರನ್ನ ನಾವೇ ಬಳಸಿಕೊಳ್ಳೋದು ಸೇರಿದಂತೆ ಮೋದಿಯವರು ಹಾಕಿದ ಕಂಡೀಷನ್ ಉತ್ತಮವಾಗಿದೆ ಅಂತ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಿಳಿಸಿದ್ದಾರೆ. ಇನ್ನು ಈ ಹಿಂದೆ ನೆಹರು, ಇಂದಿರಾ ಗಾಂಧಿ ಮಾಡಿದ ತಪ್ಪನ್ನ ಮೋದಿಯವರು ಮಾಡಬಾರದು ಅನ್ನೋದು ಈ ದೇಶದ ಜನರ ಭಾವನೆ ಅಂತ ಹೇಳಿದರು.
ವೇಳೆ ಧರ್ಮ ಇಲ್ಲ. ಇವತ್ತೇನು ಪ್ರಧಾನಮಂತ್ರಿ ಮೋದಿಯವರು ಏನೋ ಈ ಷರತ್ತುಗಳನ್ನು ಹಾಕ್ಯಾರ, ಇದು ಭಾರತದ ಹಿತದೃಷ್ಟಿಯಿಂದ ಮತ್ತು ಶಾಶ್ವತವಾಗಿ Pakistan ದ ಭಯೋತ್ಪಾದನೆ ತಡೆಯುವ ದೃಷ್ಟಿಯಿಂದ ಇವ್ರು ಏನ್ ನಿರ್ಣಯ ತಗೊಂಡಾರ, ಇದನ್ನ ನಾನು ಸ್ವಾಗತ ಮಾಡ್ತೇನೆ. ಯಾಕಂದ್ರೆ ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಂಡಂತ ನಿರ್ಣಯ ಏನು ಯುದ್ಧ ವಿರಾಮ ಅನ್ನುವಂಥದ್ದು ಏನು ಘೋಷಣೆ ಆದಾಗ ಬಹಳಷ್ಟು ದೇಶಭಕ್ತರಿಗೆ ನೋವಾಗಿತ್ತು. ಯಾವ ಕಾಲಕ್ಕೂ ನೆಹರು ಮಾಡಿದ, ಗಾಂಧಿ ಮಾಡಿದ ತಪ್ಪನ್ನ ಇವರು ಮಾಡಬಾರದು ಅನ್ನೋದೇ ಈ ದೇಶದ ಜನರ ಭಾವನೆ. ಎಲ್ಲ ಇವತ್ತು.
ಭಯೋತ್ಪಾದನೆಯನ್ನ ಯುದ್ಧ ಅಂತ ಪರಿಗಣಿಸಲಾಗಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, Pakistan ದ ವಿರುದ್ಧದ ಆಪರೇಷನ್ನಲ್ಲಿ ಸಿಂಧೂರಿನಲ್ಲಿ ಉಗ್ರರ ಅಡಗುತಾಣ ನೆಲೆಗಳ ಮೇಲೆ ದಾಳಿ ಮಾಡಲಾಗಿದೆ ಅಂತ ಹೇಳಿದರು.
ಕದನ ವಿರಾಮ ಅಂತಂದ್ರೆ ನೋಡ್ರಿ, ಮೊದಲನೇದಾಗಿ ಈಗ ಕದನ ವಿರಾಮ ಅಂತಂದ್ರೆ ಈಗ ಸದ್ಯಕ್ಕೆ ceasefire ಆಗಿದೆ. ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ, ಭಯೋತ್ಪಾದನೆ ಒಂದು ಯುದ್ಧ ಅಂತ ಹೇಳಿ. ಭಯೋತ್ಪಾದನೆ ಒಂದು ಐಸೋಲೇಟೆಡ್ ಚಟುವಟಿಕೆ ಅಂತ ನಾವು ಪರಿಗಣಿಸೋದಿಲ್ಲ, ಯುದ್ಧ ಅಂತ. ಹಾಗಾಗಿ ಇದರ ಬಗ್ಗೆ ಏನಿದೆ, ಯಾವ ಸಂದರ್ಭದಲ್ಲಿ ಈಗ ಪ್ರತಿ ಹಂತದಲ್ಲಿಯೂ ಸಹಿತ ಆಲ್ ಪಾರ್ಟಿ ಮೀಟಿಂಗ್ ಅನ್ನು ಕರೆದಿದ್ದಾರೆ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಯಾವಾಗ ಯಾವಾಗ ವಿರೋಧ ಪಕ್ಷಗಳಿಗೆ ಶೇರ್ ಮಾಡಬೇಕು ನಾವು ಮಾಡ್ತಾ ಇದ್ದೇವೆ. ಉಳಿದಂತೆ ಸ್ಪೆಷಲ್ ಸೆಷನ್ ಇತ್ಯಾದಿ ಬಗ್ಗೆ ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಾಲಯ ಅದಕ್ಕೆ ವಿವರಣೆಯನ್ನು ಕೊಡ್ತಾರೆ.
ಸರ್, ಈಗ ನೀವು ಸರ್, ಉಗ್ರರ ವಿರುದ್ಧ ಯುದ್ಧ ಅಂತ ಹೇಳ್ತಾರೆ. Pakistan ರಕ್ಷಣಾ ಸಚಿವರು ಹೇಳ್ತಾರೆ, ಉಗ್ರರೆಲ್ಲರೂ ಈಗ ಅವರು ಶುದ್ಧವಾಗಿದ್ದಾರೆ, ಅವರು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ ಅಂತ ಹೇಳ್ತಾರೆ ಸರ್. ಈಗ ಹೆಂಗ ಸರ್ ಸಾಧ್ಯ ಸರ್?
ನೋಡ್ರಿ, Pakistan ಹೇಳುದು ನಂಬಬೇಕು, ಭಾರತ ಹೇಳುದು ನಂಬಬೇಕು ಅನ್ನೋದು ನಮ್ಮ ನಾವೀಗ ತೀರ್ಮಾನ ಮಾಡಬೇಕಾಗಿದೆ. Pakistan ದವರು ಯಾವಾಗಲೂ ಹಂಗೆ ಹೇಳ್ಕೊಂಡು ಬಂದಿದ್ದಾರೆ. Pakistan ದಲ್ಲಿ ಅವರು ಆ ರೀತಿಯಾದಂತಹ ಸುಳ್ಳುಗಳನ್ನ ಹೇಳುವುದರಲ್ಲಿ ಅವರು ತಲ್ಲೀನಾಗಿದ್ದರಿಂದ ಆ.
ಭಾರತ Pakistan ದ ನಡುವೆ ಯುದ್ಧದ ಭೀತಿಯ ಹಿನ್ನೆಲೆ ಜಿಲ್ಲಾ ಮಟ್ಟದಲ್ಲಿ ನಾಗರಿಕ ರಕ್ಷಣಾ ಚಟುವಟಿಕೆಗೆ ಕೈಗೊಳ್ಳುವುದಕ್ಕೆ ಸಿಎಂ ಸೂಚನೆ ನೀಡಿದರು. ಸಿಎಂ ಸಿದ್ದರಾಮಯ್ಯ ಅವರ ಸೂಚನೆಯ ಹಿನ್ನೆಲೆ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಪ್ರಭು ಅಧ್ಯಕ್ಷತೆಯಲ್ಲಿ ಜಿಲ್ಲಾ ವಿಪತ್ತು ಪ್ರಾಧಿಕಾರದ ಜೊತೆಗೆ ಸಭೆ ನಡೆಸಿ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ನೀಡಲಾಯಿತು.
ಹೌದು ಅಂತ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಚರ್ಚೆ ಮಾಡಿ ಇವತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾವು ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. It's a majorly ಒಂದು ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ಕೂಡ ನಾವು ಎಲ್ಲ ಇಲಾಖೆಯ ಅಧಿಕಾರಿಗಳು, even B P C L, H P C L, airport authority ಒಳಗೊಂಡಂತೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆದು ಅವರಿಗೆ ಒಂದು ಬ್ರೀಫಿಂಗ್ ಸೆಷನ್ ಅನ್ನು ಕೂಡ ಇವತ್ತು ನಾವು ಮಾಡಿದೀವಿ. ಅವರಿಂದನೂ ಕೂಡ ಏನು ತಯಾರಿಗಳಾಗಿದೆ ಎಂಬುದು ಮಾಹಿತಿಯನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. ಈಗ ನಾವು ಮತ್ತೆ ಕಮಿಷನರು ಮತ್ತೆ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು ಇಲ್ಲೇ ಇದ್ದೀವಿ. ಸೊ ಅವ್ರಿಗೆ ನಾವು ಹೇಳಕ್ಕೆ ಇಷ್ಟಪಡ್ತಾ ಇರೋದು, ಮೊನ್ನೆ ಶನಿವಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನ್ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ ಫೋರ್ಸ್ ಮೊಬಿಲೈಸೇಷನ್ ಬಗ್ಗೆ, ಕಮ್ಯುನಿಕೇಶನ್.
ಭಾರತ ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಈ ಹಿನ್ನೆಲೆ ದಾವಣಗೆರೆಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಾಕ್ ಡ್ರಿಲ್ ನಡೆಸಲಾಯಿತು. ಯುದ್ಧದ ಸಂದರ್ಭದಲ್ಲಿ ತಮ್ಮನ್ನ ತಾವು ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಭಾರತ Pakistan ನಡುವೆ ಯುದ್ಧ ವಿರಾಮ ಘೋಷಣೆಯಾಗಿರುವ ವಿಚಾರಕ್ಕೆ ಸಚಿವ ಮಧು ಬಂಗಾರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಪ್ರಧಾನಿ ಮೋದಿ ಅವರ ಜೊತೆಯಲ್ಲಿ ಇದ್ದೀವಿ, ಯಾರೇ ನಮ್ಮ ತಂಟೆಗೆ ಬಂದರೂ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಹೇಳಿದರು.
ಅಂಡ್ ಯಾರ ನಮ್ಮ ದೇಶದ ತಂಟೆಗೆ ಬಂದ್ರೆ ಏನ್ ಮಾಡಬೇಕೋ ಮಾಡಬೇಕು. ಅದನ್ನ ಮಾಡಿ ತೋರಿಸಿದವರು ಇಂದಿರಾ ಗಾಂಧಿ ಅವರು. ಅವರಿಂದ ಕಲ್ಕೊಂಡು ಎಲ್ಲನೂ ಆ ರೀತಿ ಮಾಡ್ಲಿ ಅಂತೇಳಿ ಕೇಳ್ಬೋದು. ಅದು ಬಿಟ್ರೆ ಇನ್ನೇನು ಹೇಳಲ್ಲ. Narendra Modi ಅವ್ರ ಜೊತೆಗೆ, ಅವ್ರ ಪ್ರೈಮ್ ಮಿನಿಸ್ಟರ್ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ. As long as safety and protection of our state and our soldiers who are fighting, ಅವರು ಅವರು ಅವರ ರೆಸ್ಪಾನ್ಸಿಬಿಲಿಟಿನೂ ನಮ್ದು ಆಗ್ತದೆ. ಅದ್ರ ಜೊತೆಗೆ ಈ ತರ ಇನ್ಸಿಡೆಂಟ್ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದು ಕೇಂದ್ರ ಸರ್ಕಾರದ ಕರ್ತವ್ಯ ಆಗುತ್ತೆ. ಕೆಲವರೆಲ್ಲ ಲೋಕಲ್ ಅವರು ಬೆರಳು ತೋರಿಸಿದ್ರು, ಏನಂತ ಮಾತಿದ್ರೆ Pakistan Pakistan ಬಿಡಲ್ಲ, ಯಾವನೇ ಹಿಡ್ಕೊಂಡು ಕುತ್ಕೊಂಡವನೇ. ಮೂರು ಜನರು ನಾಲ್ಕು ಜನರು ಮಕ್ಕಳು ಪಾಪ ಪಾಪ ಮಾನ್ಯ ಮುಖ್ಯಮಂತ್ರಿಗಳು ಬಾರ್ಡರ್ಗೆ ಹೋಗ್ಬಿಟ್ಟು ಅಲ್ಲಿ ಯಾರು ಅವ್ರ ಕಡೆಯವ್ರ ತಂದೆ ತಾಯಿಯವರು ಬರಲಿಲ್ಲ, ವಾಪಸ್ ಕರ್ಕೊಂಡ್ಬಂದ್ರು. ಹಂಗಾರೆ ಮನುಷ್ಯತ್ವನೇ ಬೇಡವಾ? ಮಕ್ಕಳನ್ನು ಬೀದಿಯಲ್ಲಿ ಬಿಟ್ಬಿಡ್ತೀರಾ ನೀವು? ಯಾರ ನಮ್ಮ ದೇಶದ ತಂಟೆಗೆ ಬಂದ್ರೆ ಏನ್ ಮಾಡ್ಬೇಕೋ ಮಾಡ್ಬೇಕು, ಅದನ್ನ ಮಾಡ್ಕೊ.
ಸೈನಿಕರಿಗೆ ಬಲ ತುಂಬೋದಕ್ಕೆ ರಾಯಚೂರು ಪಟ್ಟಣದಲ್ಲಿ ಬೃಹತ್ ಧ್ವಜಯಾತ್ರೆ ನಡೆಸಲಾಯಿತು. ರೈಲು ನಿಲ್ದಾಣದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ತಿರಂಗ ಹಿಡಿದು ಯೋಧರಿಗೆ ಜೈಕಾರ ಕೂಗಿ ಮೆರವಣಿಗೆಯನ್ನು ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹತ್ತು ಮಾಜಿ ಸೈನಿಕರಿಗೆ ಸನ್ಮಾನಿಸಲಾಯಿತು.
ಭಾರತ Pakistan ನಡುವೆ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆ ಸೈಬರ್ ದಾಳಿಯ ಶಂಕೆ ಸಾಧ್ಯತೆ ಇದೆ ಅಂತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ ವಿಡಿಯೋ ಸಂದೇಶವನ್ನು ನೀಡಿದ್ದಾರೆ. ನಾಗರಿಕರು ಜಾಗೃತರಾಗಿರಬೇಕು, ಅಪರಿಚಿತ ಲಿಂಕ್ಗಳು, ಇಮೇಲ್ಗಳ ಮೇಲೆ ನಿಗಾ ವಹಿಸಬೇಕು, ಜೊತೆಗೆ ಅಪರಿಚಿತ ಫಾರ್ವರ್ಡ್ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬಾರದು, ವಾಟ್ಸ್ಆಪ್ ಸೆಕ್ಯೂರಿಟಿ ಅಪ್ಡೇಟ್ ಮಾಡಿಕೊಳ್ಳಿ ಇಟ್ಕೊಳ್ಳುವಂತೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಭಾರತ Pakistan ಕದನ ವಿರಾಮ ವಿಚಾರದ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಪ್ರತಿಕ್ರಿಯೆ ನೀಡಿದರು. ಮಂಡ್ಯದಲ್ಲಿ ಮಾತನಾಡಿದ ಅವರು, ಯಾರು ಯಾರ ಮಾತನ್ನ ಕೇಳುವ ಪ್ರಶ್ನೆಯೇ ಇಲ್ಲ. operation sindoor ಕಾರ್ಯಾಚರಣೆ ಮೂಲಕ Pakistan ಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದರು. Pakistan ಮತ್ತು ಭಾರತದ ನಡುವಿನ ಕದನ ವಿರಾಮ ವಿಚಾರಕ್ಕೆ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಪ್ರತಿಕ್ರಿಯಿಸಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಅವರು, ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ದಾರೆ, ಶಾಂತಿಯಿಂದ ಸಾಧನೆ ಮಾಡಬೇಕು. ದೇಶದಲ್ಲಿ ಬ್ರಿಟಿಷರು ಇನ್ನೂರು ವರ್ಷ ರಾಜ್ಯಭಾರ ಮಾಡಿದರು, ಅವರನ್ನ ಭಾರತೀಯರು ಯುದ್ಧದಿಂದ ಗೆದ್ದಿಲ್ಲ, ಬದಲಾಗಿ ಶಾಂತಿಯಿಂದ ಗೆದ್ದಿದ್ದಾರೆ. ವಿನಾಕಾರಣ ಭಯೋತ್ಪಾದಕರು ಬಂದ ಕಾರಣ ನಾವು ಯುದ್ಧ ಮಾಡಿದ್ದೀವಿ, ನಾವು Pakistan ದ ಮೇಲೆ ಯುದ್ಧ ಮಾಡಿಲ್ಲ. ನಾಗರಿಕರ ಮೇಲೆ ಅವರು ಅಟ್ಯಾಕ್ ಮಾಡಿದ ಕಾರಣ ಭಯೋತ್ಪಾದಕರ ಮೇಲೆ ನಾವು ಪ್ರಹಾರ ಮಾಡಿದ್ದೀವಿ ಅಂತ ಹೇಳಿದರು.
ಪಾಠ ಹೇಳಿಕೊಟ್ಟಂತೆ ಶಾಂತಿಯಿಂದ ಸಾಧನೆ ಮಾಡಿ. ಬ್ರಿಟಿಷರು ಎರಡು ನೂರು ವರ್ಷ ರಾಜ್ಯಭಾರ ಮಾಡಿದರೆ ಯುದ್ಧದಲ್ಲೆಲ್ಲ ಗೆದ್ದಿದ್ದು ಶಾಂತಿಯಿಂದ. ಶಾಂತಿಯಿಂದ ಭಾರತ ದೇಶದ ಅಖಂಡ ಭಾರತವನ್ನು ಗೆದ್ದಿದ್ದು ಮಹಾತ್ಮ ಗಾಂಧಿ. ಆ ಸಿದ್ಧಾಂತದಲ್ಲೇ ನಾವಿದ್ದೀವಿ. ವಿನಾಕಾರಣ ಟೆರರಿಸ್ಟ್ ಬಂದಿದ್ದಕ್ಕೆ ಯುದ್ಧ ಮಾಡಿದ್ರೆ ಬಿಟ್ಟರೆ ಆದರೆ Pakistan ಮೇಲೆ ಯುದ್ಧ ಮಾಡುವಂಥ ಅವಶ್ಯಕತೆ ಇಲ್ಲ. ಅವರ ಮೇಲೆ ಬಂದು ನಾಗರಿಕರ ನಾಗರಿಕರ ಮೇಲೆ ಅವರು ಪ್ರಹಾರ ಮಾಡಿದ್ದಕ್ಕೆ ಇಲ್ಲಿವರೆಗೂ ಕೂಡ ಟೆರರಿಸ್ಟ್ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ, ನಾಗರಿಕರ ಮಿಲಿಟರಿ ಕಡೆ ಹೋಗಿಲ್ಲ. ಅದು ನಮ್ಮ ಸಿದ್ಧಾಂತ. ಇವತ್ತು ಒಂದು ಸಂತೋಷದ ಸುದ್ದಿ. ಇಂಟರ್ಫಿಯರ್ ಯಾರೇ ಆಗಲಿ, ಯಾರಾದರೂ ಇಬ್ಬರು ವ್ಯಾಜ್ಯ ಆಡ್ತಿದ್ರೆ ಮಧ್ಯೆ ಒಬ್ರು ಯಾರಾದರೂ ಹಿರಿಯರು ಬಂದು ಬೇಡಪ್ಪ ವ್ಯಾಜ್ಯ ಬಗೆಹರಿಸೋಣ ಅಂದಾಗ ಅದಕ್ಕೆ ಗೌರವ ಕೊಡುವಂಥ ಕೆಲಸ. ನೋವಿನಲ್ಲಿದ್ರು ಜನ ಕಳ್ಕೊಂಡಿದ್ರು ನಮ್ಮ ಭಾರತ ದೇಶ ಬಿಜೆಪಿ ಸರ್ಕಾರ ಪ್ರಧಾನಿ.